ರಾಘವೇಂದ್ರ ಗುರು ರಾಘವೇಂದ್ರ ಯತಿ ರಾಘವೇಂದ್ರ ಗುರು ರಾಘವೇಂದ್ರ ಯತಿ ರಾಘವೇಂದ್ರ ಗುರು ರಾಘವೇಂದ್ರ ಎಂದು, ರಾಘವೇಂದ್ರ ಗುರು ರಾಘವೇಂದ್ರ ಎಂದು ಸ್ಮರಿಸಿ ಸ್ಮರಿಸಿ ಗುರುರಾಯರ ಸ್ಮರಣೆಗೆ ಒಲಿವ ಯತೀಂದ್ರರ. ಸ್ಮರಿಸಿ ಸ್ಮರಿಸಿ ಗುರುರಾಯರ ಸ್ಮರಣೆಗೆ ಒಲಿವ ಯತೀಂದ್ರರ, ಸ್ಮರಣೆಗೆ ಒಲಿವ ಯತೀಂದ್ರರ. ಪರಮ ಪಾವನ ಪ್ರಹ್ಲಾದರ, ಪರಮ ಪಾವನ ಪ್ರಹ್ಲಾದರ, ಪರಮಾನಂದದ ಸಾಗರರ, ಪರಮಾನಂದದ ಸಾಗರರ. ಸ್ಮರಿಸಿ ಸ್ಮರಿಸಿ ಗುರುರಾಯರ ಸ್ಮರಣೆಗೆ ಒಲಿವ ಯತೀಂದ್ರರ. ರಾಘವೇಂದ್ರ ಗುರು ರಾಘವೇಂದ್ರ ಯತಿ ರಾಘವೇಂದ್ರ ಗುರು ರಾಘವೇಂದ್ರ. ಮಂತ್ರಾಲಯದಲ್ಲಿ ನೆಲೆಯಾಗಿರುವರ, ಮಂತ್ರ ಪುಷ್ಪದಿಂದ ಪೂಜೆಗೊಳ್ಳುವರ. ಮಂತ್ರಾಲಯದಲ್ಲಿ ನೆಲೆಯಾಗಿರುವರ, ಮಂತ್ರ ಪುಷ್ಪದಿಂದ ಪೂಜೆಗೊಳ್ಳುವರ. ಸಂತತ ಹರಿಯನು ಚಿಂತಿಸುವವರ, ಸಂತತ ಹರಿಯನು ಚಿಂತಿಸುವವರ, ಅಂತರಂಗದಲ್ಲಿ ಹೊಳೆವವರ, ಅಂತರಂಗದಲ್ಲಿ ಹೊಳೆವವರ. ರಾಘವೇಂದ್ರ ಗುರು ರಾಘವೇಂದ್ರ ಯತಿ ರಾಘವೇಂದ್ರ ಗುರು ರಾಘವೇಂದ್ರ. ರಾಘವೇಂದ್ರ ಗುರು ರಾಘವೇಂದ್ರ ಗುರು ರಾಘವೇಂದ್ರ ಗುರು ರಾಘವೇಂದ್ರ. ಬೇಡಿದವರನು ಕೊಡುವ ರಾಯರ, ಬೇಡಿದವರವನು ಕೊಡುವ ರಾಯರ, ನೋಡಿ ನಮ್ಮನು ಸದಾ ಕಾಯುವರ. ಬೇಡಿದವರವನು ಕೊಡುವ ರಾಯರ, ನೋಡಿ ನಮ್ಮನು ಸದಾ ಕಾಯುವರ. ಬಿಡಿಸಿ ದುರ್ಗುಣಗಳ ಸಲಹುವರ, ಬಿಡಿಸಿ ದುರ್ಗುಣಗಳ ಸಲಹುವರ, ಅಡಿಗಡಿಗಾನಂದ ಕೊಡುವವರ, ಅಡಿಗಡಿಗಾನಂದ ಕೊಡುವವರ. ರಾಘವೇಂದ್ರ ಗುರು ರಾಘವೇಂದ್ರ ಗುರು ರಾಘವೇಂದ್ರ ಗುರು ರಾಘವೇಂದ್ರ. ರಾಘವೇಂದ್ರ ಯತಿ ರಾಘವೇಂದ್ರ ಯತಿ ರಾಘವೇಂದ್ರ ಯತಿ ರಾಘವೇಂದ್ರ. ಮೂಲ ರಾಮನಾರಾಧಿಸುವರ, ಪಾಲಶಾಯಿಯನು ಕರೆಸಿದವರ, ಮೂಲ ರಾಮನನು ಆರಾಧಿಸುವರ ಪಾಲಶಾಯಿಯನು ಕರೆಸಿದವರ, ಬಾಲಗೋಪಾಲ ವಿಠಲಗೆ ಪ್ರಿಯರ, ಬಾಲಗೋಪಾಲ ವಿಠಲಗೆ ಪ್ರಿಯರ, ಕಾಲ ಹಿಡಿದವರ ಕೈ ಹಿಡಿಯುವವರ, ಕಾಲ ಹಿಡಿದವರ ಕೈ ಹಿಡಿಯುವವರ. ಸ್ಮರಿಸಿ ಸ್ಮರಿಸಿ ಗುರುರಾಯರ, ಸ್ಮರಣೆಗೆ ಒಲಿವ ಯತೀಂದ್ರರ. ಸ್ಮರಿಸಿ ಸ್ಮರಿಸಿ ಗುರುರಾಯರ, ಸ್ಮರಣೆಗೆ ಒಲಿವ ಯತೀಂದ್ರರ. ರಾಘವೇಂದ್ರ ಗುರು ರಾಘವೇಂದ್ರ ಗುರು ರಾಘವೇಂದ್ರ ಗುರು ರಾಘವೇಂದ್ರ, ರಾಘವೇಂದ್ರ ಯತಿ ರಾಘವೇಂದ್ರ ಯತಿ ರಾಘವೇಂದ್ರ ಯತಿ ರಾಘವೇಂದ್ರ, ರಾಘವೇಂದ್ರ ಯತಿ ರಾಘವೇಂದ್ರ, ರಾಘವೇಂದ್ರ ಯತಿ ರಾಘವೇಂದ್ರ. ಧನ್ಯವಾದಗಳು.